ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧೃತಿ ಮಾತಾಡ್ತಿರೋದು. ಸೊ ಇವತ್ತು ಸ್ವಲ್ಪ ಮನೇಲಿ ಒಂದು ಪುಟ್ಟದಾಗಿ ಹೋಮ ಇಟ್ಕೊಂಡಿದ್ದೀವಿ. ಸೊ ಹಂಗಾಗಿ ಪೂಜೆ ಐಟಮ್ಸ್ನ ತೊಗೊಳಕ್ಕೆ ಅಂತ ಹೇಳಿ ಸಿಟಿಗೆ ಬಂದಿದ್ದೀವಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಅಪ್ಪನ ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಐಟಮ್ಸ್ಗಳನ್ನ ತರೋದಕ್ಕೆ ಅಂತ ಹೇಳಿ ಹೋಗ್ತಿದ್ದೀವಿ. ಸೊ ಅವರು ಸಹ ಕೆಲಸ ಮಾಡ್ತಿದ್ದಾರೆ, ಇದನ್ನೆಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ಸೊ ಇವಾಗ ಹೂನೆಲ್ಲ ತಗೊಂಡು ಹೋಗ್ತಿದೀವಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಒಂದು ಸಿಟಿ ಒಳಗಡೆ ಒಂದು ಹೂ ನೋಡಿದ್ವಿ, ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಅವತ್ತು, ಹಂಗಾಗಿ ಅಲ್ಲಿ ನೋಡೋಕ್ಕೆ ಅಂತ ಹೇಳಿ ಹೋಗ್ತಿದೀವಿ. ಇಲ್ಲಿ ಹೂ ತಗೊಂಡಿದೀವಿ. ಇಲ್ಲಿ ಸಿಟಿ ಒಳಗಡೆ ಇನ್ನೊಂದು ಮಾರ್ಕೆಟ್ ಒಳಗಡೆ ಒಂದು ಹೂ ಕಟ್ಟಿರೋದು ತುಂಬ ಚೆನ್ನಾಗಿ ಕಟ್ಟಿದ್ರು ಹೋಸತಿ, ಹಂಗಾಗಿ ನೋಡ್ಕೊಂಡು ಹೋಗಿದ್ವಿ. ನೆಕ್ಸ್ಟ್ ಇಲ್ಲಿ ತಗೊಳ್ಳೋಣ ಅಂತ ಹೇಳಿ. ಸೊ ಹಂಗಾಗಿ ಇವಾಗ ಅಲ್ಲಿ ತಗೊಳಕ್ಕೆ ಅಂತ ಹೇಳಿ ಹೋಗ್ತಿದೀವಿ. ತುಂಬಾ ಟ್ರಾಫಿಕ್ ಇದ್ದಾರೆ ಆ್ಯಕ್ಚುಲಿ, ಫುಲ್ಲು ಟ್ರಾಫಿಕ್ ಇತ್ತು. ಹಂಗಾಗಿ ಇಲ್ಲಿ ನಾವ್ ಏನೋ ನೋಡಕ್ ಹೋಗಿ ಇಲ್ಲಿ ನೋಡಿದ್ವಿ. ಇಲ್ಲಿ ನೋಡಿದ್ರೆ ಸೀಟ್ಗಿಂತ ಡಿಕ್ಕಿನೇ ಮುಖ್ಯ ಆಗ್ಬಿಟ್ಟೈತ್ ಪಾಪ ಈ ಹುಡ್ಗಂಗೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ್.
ಅಷ್ಟು ದೂರ ಹೋಗ್ಬಿಟ್ಟು ಹೂನೇ ಇರಲಿಲ್ಲ. ನೋಡಿದ್ರೆ ಇವಾಗ ಅದಕ್ಕೆ ಇಲ್ಲಿ ಸಿಟಿಲೇ ಬಂದಿದ್ವಿ ಅಂತ ಬಾಳೆಹಣ್ಣು ತಗೊತಾ ಇದೀವಿ. ಬಾಳೆಹಣ್ಣು ತಗೊಂಡು ಹೊರಡ್ತೀವಿ. ಫುಲ್ಲು ಸಿಟಿಲಿ ಓಡಾಡಿ ಓಡಾಡಿ ಫುಲ್ಲು ಸುಸ್ತೇ ಆಗ್ಬಿಡ್ತು. ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಇವತ್ತು ಏನು ಅಂತಲೇ ಗೊತ್ತಿಲ್ಲ, ಫುಲ್ ರಶ್ ಇತ್ತು ಆ್ಯಕ್ಚುಲಿ.
Really? Really? Oh my God!
ಸಿಟೀಲಿ ಬರೋಕ್ಕೆ ಒನ್ ಅವರ್ ಆಗೋಯ್ತು ಅಲ್ಲಿಂದ ಬರೋದಕ್ಕೇ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡು ಹೋದ್ವಿ. ನೋಡಿದ್ರೆ ಜ್ಯೂಸ್ ಅಂಗಡಿನೇ ಬಾಗ್ಲಾಕ್ಬಿಟ್ಟಿದೆ. ಸೊ ಅವರು ಎಲ್ಲ ತೊಗೊತಿದ್ದಾರೆ ಪೂಜೆ ಐಟಮ್ಸ್ ಏನೇನು ಬೇಕಂತ ಹೇಳಿ. ಅಲ್ಲ, ವಿಭೂತಿ ಎತ್ಕೊ ಅಂತಂದ್ರೆ ಅರ್ಶಿನ ಕೈಗೆ ಮಾಡ್ಕೊಬಿಟ್ಟು. ಸೊ ಇವಾಗ ಹೊರಟಿದ್ದೀವಿ, ಪೂಜೆ ಸಾಮಾನೆಲ್ಲ ತೊಗೊಂಡಿದ್ದೀವಿ, ಮತ್ತು ಬಾಳೆಹಣ್ಣು ಅವೆಲ್ಲ ತೊಗೊಂಡಿದ್ದೀವಿ. ಸ್ವಲ್ಪ ಫ್ರೂಟ್ಸ್ಗಳನ್ನ ತೊಗೋಬೇಕು, ಅದಕ್ಕೆ ನಾವು ಹೊಸಳ್ಳಿ ಸರ್ಕಲ್ಗೆ ಹೋಗಬೇಕು. ಫುಲ್ ಓಡಾಡಿ ಓಡಾಡಿ ಸುಸ್ತಾಗಿದೆ ಅಂತ ಹೇಳಿ ಜ್ಯೂಸ್ ಕುಡಿಯೋಕ್ಕೆ ಅಂತ ಬಂದ್ವಿ. ಸೊ ನಾನು ಓರಿಯೋ ಮಿಲ್ಕ್ ಶೇಕ್ ತೊಗೊಂಡಿದ್ದೀನಿ, ಅವರು ಮ್ಯಾಂಗೋ ತೊಗೊಂಡಿದ್ದಾರೆ. ಸೊ ಇವಾಗ ಇದೆಲ್ಲ ತೊಗೊಂಡಾದ್ಮೇಲೆ ಸ್ವಲ್ಪ ಫ್ರೂಟ್ಸ್ ತೊಗೋಬೇಕು, ಅದನ್ನು ತೊಗೊಂಡು ಹೊರಡ್ತೀವಿ. ಸೊ ಫ್ರೂಟ್ಸ್ ಎಲ್ಲ ತೊಗೊಂಡಾಗಿದೆ. ಇವಾಗ ಟಯರ್ಡ್ ಆಗೋಗಿದೆ. ಫಸ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮುಂದಿನ ಕೆಲಸಗಳು. ಸೊ ಫೈನಲಿ ಮನೆಗೆ ಬಂದಿದ್ದೀವಿ. ನಾವು ಟ್ವೆಲ್ಲಿಗೆ ಹೋಗಿದ್ದು, ಆಲ್ಮೋಸ್ಟ್ ಇವಾಗ ಟೂ ಟೂ ತರ್ಟಿ ಆಗೋಗಿದೆ. ಬಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡ್ವಿ, ರೆಸ್ಟ್ ಮಾಡೋದಕ್ಕೂ ಟೈಮ್ ಸಿಗಲಿಲ್ಲ. ಸೊ ಇವಾಗ ಸ್ವಲ್ಪ ಊಟ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನೆನ್ನೆನೇ ಕ್ಲೀನ್ ಮಾಡಿದ್ವಿ, ಸ್ವಲ್ಪ ಒರೆಸ್ಕೊಂಡು ಮಾಡ್ಕೋಬೇಕು ಇವಾಗ. ಅದಾದಮೇಲೆ ಪೂಜೆ ಐಟಮ್ಸ್ಗೂ ಸಹ ರೆಡಿ ಮಾಡಿಡಬೇಕು. ಸೊ ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪೂಜೆ ಬಂದು ಎರಡು ಕಡೆ ಮಾಡ್ತಿದ್ದಾರೆ. ಒಳಗಡೆ ಬಂದು ಸುದರ್ಶನ ಪೂಜೆ ಮಾಡ್ತಿದ್ದಾರೆ, ಆಚೆ ಬಂದ್ಬಿಟ್ಟು ಹೋಮ ಮಾಡ್ತಿದ್ದಾರೆ. ಸೊ ನಾನು ಯಾವ ಥರ ರೆಡಿ ಆಗಿದ್ದೀನಿ ತೋರಿಸ್ತೀನಿ ಬನ್ನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ನಾನು ಸ್ಯಾರಿ ವೇರ್ ಮಾಡಿದ್ದೀನಿ, ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಪೂಜೆ ಕುತ್ಕೋಬೇಕು. ಸೊ ಪ್ರಸಾದನೆಲ್ಲ ತೊಗೊಂಡೋಗಿ ಇಡ್ತಿದ್ದಾರೆ ಇಬ್ರು. ಸೊ ಇವಾಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಹಾಗೆ ಫೋಟೋ ಸೆಷನ್ ಬೇರೆ ನಡೀತಿದೆ ಇಲ್ಲಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸೊ ಫೈನಲಿ ನಾವು ಬಂದು ಪೂಜೆ ಕೂತಿದ್ದೀವಿ, ಇವಾಗ ಸ್ಟಾರ್ಟ್ ಆಗಿದೆ.
ಯದಾ ವೈ ಸೂರ್ಯ ಉದಯತೆ ಅಥ ನಕ್ಷತ್ರಂ ನಯತೆ ಯಾವತ್ ತತ್ರ ಸೂರ್ಯೋ ಗಚ್ಛೇತ್ ಯತ್ರ ಜಗನ್ಯಂ ಪಶ್ಯೇತ್ ತಾವತ್ ಕುರ್ವೇತ ಯತ್ಕಾರ್ಯೇ ಸ್ಯಾತ್ ಪುಣ್ಯಾಹ ಏವ ಕುರುತೆ.
ಮಮ ಸಾ ಕುಟುಂಬಿನೇ ಮಹಾಜನ ನಮಸ್ಕುರ್ವಾಣಾಯ ಆಶೀರ್ವಚನಂ ಅಪೇಕ್ಷಮಾಣಾಯ ಅದ್ಯ ಕರಿಷ್ಯಮಾಣ ಸುದರ್ಶನವನ ಪೂಜಾರಾಧನ ಕರ್ಮಣಃ ಪುಣ್ಯಾಹಂ ಭವಂತೋ ಬ್ರುವಂತು.
ಓಂ ಪುಣ್ಯಾಹಂ ಓಂ ಪುಣ್ಯಾಹಂ ಓಂ ಪುಣ್ಯಾಹಂ.
ಪುಣ್ಯಾಂ ಭವಂತೋ ಬ್ರುವಂತು. ಪುಣ್ಯಾಂ ಭವಂತೋ ಬ್ರುವಂತು. ಇನ್ನೊಂದು ಪ್ರದಕ್ಷಿಣೆ ಮಾಡಿ.
ಓಂ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ. ಕರಿಷ್ಯೆ. ಕುಂಗುರುಭ್ಯೋ ನಮಃ. ಕಂಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕಂಗಾಧ್ಯ ಸರ್ವತೀರ್ಥದೇವತಾಃ ಅತ್ರ ಸನ್ನಿಹಿತಾಃ ಸಂತು. ಸಿದ್ಧಿವಿನಾಯಕಮೂರ್ತಯೇ ನಮಃ. ಪ್ರಾರ್ಥನಾಂ
ಸೊ ನಾವು ಫಸ್ಟ್ ಅಲ್ಲಿ ಮಾಡಿದ್ದು ಗಣಪತಿ ಪೂಜೆ, ಅದನ್ನು ಮಾಡಿ ಇಲ್ಲಿ ಸುದರ್ಶನ ಪೂಜೆ ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ಬೇಕು ನಾವು.
ಕರಿಷ್ಯೆ. ಆಧಾರಶಕ್ತ್ಯೈ ನಮಃ. ಮೂಲಪ್ರಕೃತ್ಯೈ ನಮಃ. ಆದಿಕೂರ್ಮಾಯ ನಮಃ. ಅನಂತಾಯ ನಮಃ. ವಾಸ್ತುಪುರುಷಾಯ ನಮಃ. ಪೃಥಿವ್ಯೈ ನಮಃ. ಸುಧಾರ್ಣವಾಯ ನಮಃ. ನವರತ್ನದ್ವೀಪಾಯ ನಮಃ. ಸ್ವರ್ಣಪರ್ವತಾಯ ನಮಃ. ನಂದನೋದ್ಯಾನಾಯ ನಮಃ. ಕಲ್ಪ
ಅಲ್ಲಿ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಮತ್ತೆ ಹೋಮ ಸ್ಟಾರ್ಟ್ ಮಾಡಿದ್ದಾರೆ.
ಓಂ ರಂ ಸಹಸ್ರಾರಂ ಪಟ್ ಸ್ವಾಹ. ಓಂ ರಂ ಸಹಸ್ರಾರಂ ಓಂ ರಂ ಸಹಸ್ರಾರಂ ಪಟ್ ಸ್ವಾಹ.
ಸಹನ ಕೀ ಅಲ್ಲಿದೆ ನೋಡು.
ಸಹಸ್ರಾರಂ ಪಟ್ ಸ್ವಾಹ. ಓಂ ರಂ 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 ಸಹಸ್ರಾರಂ ಪಟ್ ಸ್ವಾಹ. ಓಂ ರಂ.
ಸೊ ಇವಾಗ ಹೋಮ ಮುಗ್ದಿದೆ, ಆಲ್ರೆಡಿ ನೈನ್ ತರ್ಟಿ ಆಗಿದೆ. ಸೊ ಹೋಮ ಎಲ್ಲ ಮುಗಿಸ್ಕೊಂಡು ಅವರು ಹೊರಟಿದ್ದಾರೆ. ಇವಾಗ ಸ್ವಲ್ಪ ಪ್ರಸಾದ ತಿನ್ಕೊಂಡು ಊಟ ಮಾಡಿಕೊಂಡು ಮಲ್ಕೊಳ್ಳೋದಷ್ಟೇ. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ Like, share, comment ಮಾಡೋದನ್ನು ಮರಿಬೇಡಿ ಆ್ಯಂಡ್ subscribe ಆಗೋದನ್ನು ಸಹ ಮರಿಬೇಡಿ. Thank you for watching.